ಯಪ್ಪ ಹಾಗೆ
ಕತ್ತಿನ ಐತಿ, ಅದೇ ಮಾಡಕ್ತಿವ.
ದೊಡ್ಡ ಕತ್ತಿ ಐತೆ ಹೇಳಪ್ಪ. ಅದು ಏನೈತ್ ನನ್ನ ಮುಂದೆ ಹೇಳಿ, ಇವತ್ತು ನೋಡ್ತೀನಿ ನಾನು.
ಕೇಳವ ಮಗಳ, ಹಂಗಂದ್ರೆ ಹೇಳೇ ಬಿಡ್ತನ.
ಹ್ಞೂ ಹೇಳ.
ನಿಮ್ಮ ಅವ್ಗೊಂದ ಕೆಟ್ಟ ಚಟ ಇತ್ತ.
ಥೂ ಪಾಪಿ, ನಿನ್ನ ತಾಯಿ ಅಪ್ಪಟ್ಟು ಬಂಗಾರಿದ್ದ ಹೋಗಿ ಅದ್ರ ಬಗ್ಗೆ ಮಾತಾಡ್ತೀಯ ನಿಮ್ಮ ಅಪ್ಪನ?
ಏ ನೀನ್ ಅವನ, ನಾ ಹೇಳಿದಾರ ಪೂರ್ತಿ ಕೇಳ, ಆಮ್ಯಾಗ ಮಾತಾಡ.
ಹ್ಞೂ ಹೇಳ. ಹ್ಞೂ ಹೇಳ.
ನಿಮ್ಮ ಅವ್ವ ದಿನಾ ರಾತ್ರಿ ಮಕ್ಕೋ ಮುಂದ ಒಂದು ಬಾಳೆಹಣ್ಣು ಬಾಯಾಗ ಇಟ್ಕೊಂಡ್ ಮಕ್ಕೋಲಿಲ್ಲ ಅಂದ್ರ ಬ್ಯಾತನ ನಿದ್ದೆ ಹತ್ರಿಕೆಲಕ್ಕಿಗೆ.
ಹಾ ಉದ್ದಾರ ಆಗುದಿಲ್ಲ.
ಒಟ್ಟ ನಿದ್ದೆ ಹತ್ರಿಕಿಲ್ಲ.
ಏನ್ ಮಾಡ್ತಿಲ್ಲ ಅಂತ ತಗೊಂಡು
ಬಾಯಾಗ ಇಟ್ಕೊಂಡ್ ಮಕ್ಕೋದಿಲ್ಲ ಬ್ಯಾತನ
ಏನ
ಬಾಳೆಹಣ್ಣ.
ಬಾಳೆಣ್ಣ?
ಹಿಂಗ ಒಂದು ದಿನ
ಹ್ಮ್
ಬಾಳೆಹಣ್ಣು ತಗೊಂಡು ಹೋಗೋದು ಮರೆತು ಹೋದ್ನೆ.
ಹಾ
ಅವತ್ ರಾತ್ರಿ ನಂದು ತಗೊಂಡು ಬಾಯಾಗ ಇಟ್ಕೊಂಡ ಕಟ್ನ ಕಡದ್ಲು. ನಿನ್ನ ಮುಂದೆ ಹೇಳ್ತೀನಿ, ಹಿಂದಿಂದು ಮುಂದಿಂದು ಕೂಡೆ ನೆನಪಾತು ನಿನ್ನ ನನಗ.
ಯಪ್ಪ, ಏನದ ಕಡ್ದೈತಿ ಏನದ?
ಏ ನಿನ್ನ ಅವನ ಹೆಬ್ಬಟ್ಟ ಅಂದು, ನಿನ್ನ ಅವನ ಹೆಬ್ಬಟ್ಟ.
ಹಿಂಗಂದೇನ? ನಾ ಎಲ್ಲ ಬ್ಯಾರೆ ತಿಳ್ಕೊಂಡಿದ್ನ್ಯಾಳ.
ಹಾ, ಕತ್ತಲಾಗ ಹುಟ್ಟಿದ್ದ
ಎಲ್ಲ ನಿನ್ನ ಬೆಳಕ್ ನಾ ಹುಟ್ಟಿನವನ,
ಅಲ್ಲ, ನೀನು ತಿಪ್ಪ್ಯಾಗ ಹುಟ್ಟಿದ್ದ.
ಎಲ್ಲ ನಿನ್ನ ಕೆರೆ ಹುಟ್ಟಿದವನ.
ಪೂರ್ತಿ ಕೇಳೋದ್ ಕೇಳೋದ್ ಕೇಳ್ತಿ, ಸ್ವಲ್ಪ ಪೂರ್ತಿ ಅದ ಕೇಳ, ಹೇಳೋ ಮಟ್ಟ ಕೇಳ.
ಹಾ ಹಾ ಹೇಳ.
ಅದಕ್ಕ ಎಷ್ಟು ಹೊತ್ತಾದ್ರೂ ಬಾಳೆಹಣ್ಣು ಬಿಟ್ಟು ಬರಾಕ್ ಹೋಗ್ಬೇಡವ. ನಾ ಇನ್ ಹೋಗಿ ಸೀರೆ ತೊಗೊಂಬರ್ತನು, ನೀ ದಡಕ್ನ ಬಜಾರ್ಕ್ ಹೋಗಿ ಹಣ್ಣು ತೊಗೊಂಬಂದ್ಬಿಡ.
ಯಪ್ಪ, ನಿನಗ ಸೀರೆಗ ಗೊತ್ತಾಗೋದಿಲ್ಲ. ನಾ ತರ್ತೀನಿ ಸೀರೆ, ನೀವು ಹೋಗು.
ಏ ನೀನ್ ಅವನ, ನನಗೆ ಸೀರೆ ಗೊತ್ತಾಗೋದಿಲ್ಲಂತೀಯ?
ಹ್ಞೂ
ನಾ ಹರೇ ಕಾಲದಾಗ ಇದ್ದಾಗ ಎಟ್ಟೆಟ್ ಮಂದಿ ಸೀರ್ಯಾ ಕೈಯಾಡ್ಸಿನಿ, ಆ ದೇವ್ರಿಗೆ ಗೊತ್ತ. ನನಗೆ ಸೀರಾ ಕೈ ಗೊತ್ತಾಗೋದಿಲ್ಲಂತೀಯ ನಿನ್ನವನ?
ಈ ತರ ಒಂದು ಮ್ಯಾಟ್ರಿ ನಮಗ್ ಗೊತ್ತಿಲ್ವಲ್ಲಣ್ಣ.
ಅವಾಗ ನಾ ಹುಟ್ಟಿ ನನಗ ಗೊತ್ತಿಲ್ಲ, ನಿನಗೆ ಯಾವ ಗೊತ್ತಿರಬೇಕದು? ಯಪ್ಪ, ನಿಂಗ ಸೀರೆಯಾಗ ಕೈ ಆಡ್ಸಿ ಕೈ ಆಡ್ಸಿ ಕೈ ಆಡ್ಸಿ ಅದಕ್ಕ ನೀ ದೋತ್ರದಾಗ ಜೋತಾಡಕತ್ತಾವೆಲ್ಲಾನು.
ಏ ನಿನ್ನವನ, ಜೋತ್ಯಾಡೋ ಗಿರೇ ಕಲ್ಬೇದ ಬೇಕಾರ ಒಂದು ಜೋಡಿ ಮಾಡಿ ನೋಡ, ಏನ್ ಜೋಡಿ ಮಾಡಿ ನೋಡ.
ಯಾಕೆ ಜೋತಾಡ್ಸೋಗಿರಕನ? ಹಾ ಹ್ಮ್
ವರ್ಷ ತುಂಬುರಾಗ ಅವಳಿ ಜವಳಿ ಹರಿದ್ ಕೊಡ್ಲಿಲ್ಲ ಅಂದ್ರ ನನ್ನ ಹೆಸರು ತಲಾಟಿನ ಅಲ್ಲ.
ಇವಂದೊಂದು ಬೇರೆ ನನ್ನ ಬರಕ್ಕ ಆತಾಳೆಪ್ಪ, ಮನಿಗೆ ಹೋಗು.
ಯಾಕೆ ಬೇ ನಿನ್ನ ಅವನ?
ಮತ್ತೇನ ಮಾಡ್ತಾವ್ರ ಇಬ್ರು ಬರ್ತಾರ, ನಾವು ಒಳ್ಳೆ ಹೋಗಿ ನಿನ್ ಮನೆಗೆ ನಿನ್ ಕೆಲಸ ಮುಗಿತಿನ ಕ್ಯಾಪ್ಟರ್ ಕ್ಲೋಸ್ ನಡಿ. ಹೋಗ್ ಬರ್ತೀಯಪ್ಪ?
ಹಾ, ಹೋಗಿ ಬರ್ತನ ಅಂದಿದ್ದ.
ಹ್ಮ್.
ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ಬೇಕು ಮನೆಗೆ.
ನಾ ಹುಷಾರು, ನಾ ಇರ್ತೀನಿ, ನೀ ಮತ್ತೆಲ್ಲ ಗಸ್ಮಕ್ ಹೋಗಿ ಸಿಕ್ಕ ಚಾನ್ಸ್ ಅಂತ ಹೇಳಿ.
ಮತ್ತೆ ಎಲ್ಲಾರ ಏನಾರ ಮಾಡ್ಬೇಕಲ್ವಾ?
ನೋಡು, ಅದೊಂದ್ ಕೆಲಸ ನಮ್ಮ ಅಪ್ಪನ ದೊಡ್ಡ ಕೆಲಸ ಅದು. ಹೋಗ ನಿನ್ನವನ ಹೋಗ.
ದಡಗ್ನ ಬಾರೋ ನಿನ್ನ ಅವನು, ದಡಗ್ನ ಬಾ ಮನೆಗೆ. ಏನ ಹೋಗ್ಕಣ ಅಂತ ಹೇಳಿ ಮೊದ್ಲ ಆರು ಮಿಂಚಾಗ ಹುಡುಗರು ಸುಮಾರದಾರ ಅಗಸೆ ಕಟ್ಟಿ ಕಡೆ ಬಂದ್ ಬಿಡ್ತಿ ಹೊತ್ತು ಬುಡಂಕೆ ಅಂದ್ರ ನಿನ್ನ ಅವನು ದಡಗ್ನ ಬಾ.
ಹ್ಞೂ, ಬರ್ತ ನಡಿ, ನಿನ್ನವನ ನಡಿ.